Hello guys, India versus South Africa 2nd test ಈಗ ಮುಕ್ತಾಯವಾಗಿದೆ. ಬಟ್ ಈ ಒಂದು ಟೆಸ್ಟ್ ಪಂದ್ಯ ಈಗ ಒಂದೂವರೆ ದಿನದಲ್ಲಿ ಮುಗಿದಿದೆ. ಅಂದರೆ ಟೀ ಬ್ರೇಕ್ಗೂ ಮುನ್ನ ಈ ಒಂದು ಟೆಸ್ಟ್ ಪಂದ್ಯ ಈಗ ಅಂತ್ಯ ಆಗಿದೆ. ಬಟ್ ಈ ಒಂದು ಟೆಸ್ಟ್ ಗೆದ್ದು ನಮ್ಮ ಟೀಮ್ ಇಂಡಿಯಾ ಈಗ ಚರಿತ್ರೆ ನಿರ್ಮಿಸಿದೆ ಅಂತ ಹೇಳ್ಬೋದು. ಇನ್ನು ಎರಡನೇ ಟೆಸ್ಟ್ ಪಂದ್ಯದ ರೋಚಕ ಹೈಲೈಟ್ಸ್ ಹೇಗಿತ್ತು ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ನಮ್ಮ ಟೀಮ್ ಇಂಡಿಯಾ ಮೊದಲಿಗೆ ಈ ಒಂದು ಪಂದ್ಯದಲ್ಲಿ ಬಾಲಿಂಗ್ ಮಾಡಿತ್ತು. ಬಟ್ Shiraj ಅವರ ಮಾರಕ ದಾಳಿಯಿಂದ ಸೌತ್ ಆಫ್ರಿಕಾ ತಂಡವನ್ನು ಕೇವಲ 55 ರನ್ಗೆ ಆಲ್ಔಟ್ ಮಾಡಿತ್ತು. ಇನ್ನು ನಮ್ಮ ಟೀಮ್ ಇಂಡಿಯಾ ಫಸ್ಟ್ ಇನ್ನಿಂಗ್ಸ್ನಲ್ಲಿ 153ಕ್ಕೆ ಆಲ್ಔಟ್ ಆದರೆ, ಇನ್ನು ಅದೇ ರೀತಿಯಾಗಿ ಎರಡನೇ ಇನ್ನಿಂಗ್ಸ್ನಲ್ಲಿ ಸೌತ್ ಆಫ್ರಿಕಾ ತಂಡವನ್ನು ನಾವು 172 ರನ್ಗೆ ಕಟ್ಟಿಹಾಕಿದ್ವಿ. ಬಟ್ 79 ರನ್ಗಳ ಗುರಿ ಬೆನ್ನತ್ತಿದಂತಹ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಈಗ ಗೆದ್ದಾಗಿದೆ. ಇನ್ನು ಈ ಮೂಲಕ Rohit sharma ವಿಶ್ವ ದಾಖಲೆ ಕೂಡ ಬರೆದರು. ಏನಪ್ಪ ದಾಖಲೆ ಅಂತಂದರೆ, ಇದೀಗ ಸೌತ್ ಆಫ್ರಿಕಾ ವಿರುದ್ಧ ಅದು ಈ ಒಂದು ಕೇಪ್ಟೌನ್ ಗ್ರೌಂಡ್ನಲ್ಲಿ ಗೆದ್ದ ಭಾರತದ ಮೊದಲ ಆಟಗಾರ ಎನಿಸ್ಕೊಂಡ್ರು. ಅಂದರೆ ಏಷ್ಯಾದ ಮೊದಲ ಕ್ರಿಕೆಟಿಗ ಕೂಡ ಇವರೇ ಆಗಿದ್ದಾರೆ. ಇನ್ನು ಈ ಒಂದು ಪಂದ್ಯದಲ್ಲಿ ಇದೀಗ ವಿಶ್ವ ದಾಖಲೆ ಕೂಡ ಮತ್ತೊಂದು ನಿರ್ಮಾಣ ಆಗಿದೆ. ಅಂದರೆ ಸೌತ್ ಆಫ್ರಿಕಾ ತಂಡವನ್ನು ಲೋಯೆಸ್ಟ್ ಇನ್ನಿಂಗ್ಸ್ಗೆ ಕಟ್ಟಿಹಾಕಿದೆ. ಅಂದರೆ ಎರಡು ಇನ್ನಿಂಗ್ಸ್ ಸೇರಿದರೆ ಸೌತ್ ಆಫ್ರಿಕಾ ತಂಡದ್ದು ಕೇವಲ 231. ಬಟ್ ಇದಕ್ಕೂ ಮೊದಲೇನಪ್ಪ ಅಂದರೆ ಇಂಗ್ಲೆಂಡ್ ತಂಡದ ವಿರುದ್ಧ ನಾವು ಲೀಡ್ಸ್ನಲ್ಲಿ 830 ರನ್ಗೆ ಇಂಗ್ಲೆಂಡ್ ತಂಡವನ್ನು ಆಲ್ಔಟ್ ಮಾಡಿದ್ವಿ. ಬಟ್ ಈ ಬಳಿಕ ಈ ಒಂದು ವಿಶ್ವ ದಾಖಲೆ ಈಗ ಮುರಿದು ಹಾಕಿದೆ. ಬಟ್ ಇನ್ನೊಂದು ವಿಶ್ವ ದಾಖಲೆ ಏನಪ್ಪ ಅಂತಂದರೆ ಇದೀಗ ಶಾರ್ಟೆಸ್ಟ್ ಮ್ಯಾಚ್ ಅಂತ ಹೇಳ್ಬೋದು. ಅಂದರೆ ಈ ಒಂದು ಪಂದ್ಯ ಈಗ ಕೇವಲ 642 ಬಾಲ್ಗೆ ಮುಕ್ತಾಯವಾಗಿದೆ. ಬಟ್ ಇದು ಕೂಡ ವಿಶ್ವ ದಾಖಲೆ ಅಂತಲೇ ಹೇಳ್ಬೋದು. ಅಂದರೆ ಇದಕ್ಕೂ ಮೊದಲೇನಪ್ಪ ಅಂದರೆ ಆಸ್ಟ್ರೇಲಿಯಾ ವರ್ಸಸ್ ಸೌತ್ ಆಫ್ರಿಕಾ ನಡುವೆ ಮೆಲ್ಬೋರ್ನಲ್ಲಿ 1932ರಲ್ಲಿ 656 ಬಾಲ್ಗೆ ಪಂದ್ಯ ಮುಗಿದಿತ್ತು. ಬಟ್ ಆ ಒಂದು 80 ಮತ್ತು 90 ವರ್ಷದ ದಾಖಲೆ ಈಗ ನಮ್ಮ ಟೀಮ್ ಇಂಡಿಯಾ ಸೌತ್ ಆಫ್ರಿಕಾ ವಿರುದ್ಧ ಉಡಿಸಿ ಮಾಡಿದೆ. ಹೀಗಾಗಿ ಈ ಮೂಲಕ ಗೆದ್ದು ನಾವು ಐತಿಹಾಸಿಕ ವಿಶ್ವ ದಾಖಲೆ ಬರೆದ್ವಿ. ವೀಕ್ಷಕರೇ, ನಿಮಗೆ ಈ ಒಂದು ಟೆಸ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.